ಪುಷ್ಪ ಉದ್ಯಮದಾರರಾದರೂ ಸಹ ವಾಣಿಜ್ಯ ರೀತಿಯಲ್ಲಿ ಇವರು ಸಮಗ್ರ ಕೃಷಿಯನ್ನು ಸಹ ಅಳವಡಿಕೆ ಮಾಡಿಕೊಂಡಿದ್ದಾರೆ. ನಾವು ನೋಡ್ಬೋದು, ಈಗ ಏನು ಹೈನುಗಾರಿಕೆಯನ್ನು ಸಹ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಮತ್ತೆ ಜರ್ಸಿ ಹಸುಗಳನ್ನು ಸಹ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಎಮ್ಮೆ ಸಾಕಾಣಿಕೆ ಮಾಡ್ತಾರೆ. ಇಲ್ಲಿ ಏನು ಇಲ್ಲಿ ಬಂದಿರತಕ್ಕಂಥ ಗಂಜಲ ಮತ್ತು ಸಗಣಿಯನ್ನು ಸಹ ಅವರು ನೇರವಾಗಿ ಗಿಡಗಳಿಗೆ ಅಥವಾ ಬೆಳೆಗಳಿಗೆ ಕೊಡ್ತಕ್ಕಂಥ ಒಂದು ವಿಧಾನವನ್ನು ಸಹ ಮಾಡಿದ್ದಾರೆ. ಮೇಂಟೈನ್ ಮಾಡೋದಕ್ಕೋಸ್ಕರ ಕೌ ಮ್ಯಾಟ್ ಹಾಕ್ಕೊಂಡಿದ್ದಾರೆ. ಸೊ ಇಲ್ಲಿ ಏನು ಬಯೋಡೈಜೆಸ್ಟರ್, ಇಲ್ಲಿ ಏನು ಸಗಣಿ ಮತ್ತು ಗಂಜಲ ಇದ್ರ ವೇಸ್ಟ್ ಆಗಿದ್ದನ್ನು ಇಲ್ಲಿ ತುಂಬ್ತಾರೆ. ಇದ್ರ ಜೊತೆಗೆ ಇತರೆ ತ್ಯಾಜ್ಯಗಳನ್ನು ಸಹ, ಕುರಿ ಸಾವಯವ ತ್ಯಾಜ್ಯಗಳನ್ನು ತುಂಬ್ತಾರೆ. ಅದು ಬಯೋಡೈಜೆಸ್ಟರ್ ಆಗಿ ಕನ್ವರ್ಟ್ ಆದಾಗ ಅಥವಾ ಜೀವಸಾರವಾಗಿ ಅದು ಪರಿವರ್ತನೆ ಆದಮೇಲೆ ಇದು ನೇರವಾಗಿ ಮೋಟರ್ ಮೂಲಕ, ಇದು ಡ್ರಿಪ್ ಮೂಲಕ ಒಂದು ಕೊಡ್ತಕ್ಕಂಥ ವಿಧಾನವನ್ನು ಸಹ ಹೈಟೆಕ್ ಪದ್ಧತಿಯಲ್ಲಿ ಇವರು ನಿರ್ಮಾಣ ಮಾಡ್ತಾರೆ. ಚಾಪ್ ಕಟಿಂಗ್ ಮಿಷನ್ ಸಹ ಇಟ್ಕೊಂಡಿದ್ದಾರೆ. ಸೊ ಯಾಂತ್ರೀಕರಣವನ್ನು ಸಹ ಉತ್ತಮವಾಗಿ ಅಳವಡಿಕೆ ಮಾಡ್ತಾರೆ.